ನಮಸ್ಕಾರ ಸ್ನೇಹಿತರೆ, ಇದೀಗ Pakistan ಕ್ಕೆ ದೊಡ್ಡ ಆರ್ಥಿಕ ಪೆಟ್ಟನ್ನು ಕೊಡೋಕೆ ಭಾರತ ರೆಡಿ ಆಗ್ತಾ ಇದೆ. Pakistan ಕ್ಕೆ ಅನ್ನವೇ ಸಿಗಬಾರದು, ಹಾಗೆ ಮಾಡೋಕೆ ಭಾರತ ಹೆಜ್ಜೆ ಇಟ್ಟಿದೆ. ಮತ್ತೆ Pakistan ವನ್ನು F A T ಎಫ್ನ ಗ್ರೇ ಲಿಸ್ಟ್ಗೆ ಸೇರಿಸೋಕೆ ಭಾರತ ತಯಾರಿ ನಡೆಸಿದೆ, ಬೂದು ಪಟ್ಟಿಗೆ ಸೇರಿಸೋಕೆ. ಏನಿದು F A T F, ಅದರ ಬೂದು ಪಟ್ಟಿ, ಗ್ರೇ ಲಿಸ್ಟು, Black List, ಕಪ್ಪು ಪಟ್ಟಿ ಅಂದರೆ ಏನು? ಸ್ನೇಹಿತರೆ ನೆನಪಿರಲಿ, ಲಾಸ್ಟ್ ಟೈಮ್ ಈ F A T ಎಫ್ನ ಬೂದು ಪಟ್ಟಿಗೆ ಸೇರಿದಾಗ, ಗ್ರೇ ಲಿಸ್ಟ್ಗೆ ಸೇರಿದಾಗ Pak ಲಿಟ್ರಲಿ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಓಡಾಡಬೇಕಾಗಿತ್ತು. ಇವಾಗಲೂ ಅದನ್ನೇ ಮಾಡ್ತಿದ್ದಾರೆ. ಆವಾಗ ಎರಡು ಕೈಲಿ ಹಿಡ್ಕೊಂಡು ತಿರುಗಾಡಬೇಕಾಗಿತ್ತು. ಆ ರೀತಿ ಪರಿಸ್ಥಿತಿ ಬಂದಿತ್ತು. ಒಂದು ವಾರಕ್ಕಾಗುವಷ್ಟು ವಿದೇಶಿ ವಿನಿಮಯ ಅವರ ಹತ್ರ ಇರಲಿಲ್ಲ. Pak ರೂಪಾಯಿ ಕೂಡ ಇಪ್ಪತ್ತು ಪರ್ಸೆಂಟ್ ಬಿದ್ದು ಹೋಗಿತ್ತು. ಭಯೋತ್ಪಾದನೆ ಕೂಡ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿತ್ತು ಆಗ. ಈಗ ಮತ್ತೆ Pak ನ ಅಂಥ ಪರಿಸ್ಥಿತಿಗೆ ದೂಡೋಕೆ ಭಾರತ ಹೆಜ್ಜೆ ಇಡ್ತಾ ಇದೆ. ಹಾಗಿದ್ರೆ ಏನು ಈ F A T F? ಬೇರೆ ಬೇರೆ ಬಣ್ಣದ ಪಟ್ಟಿ ಅಂದರೆ ಏನು? ಇದರಲ್ಲಿ ಭಾರತ ಏನು ಮಾಡ್ತಾ ಇದೆ? ಕ್ವಿಕ್ ಆಗಿ ಈ ವರದಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಏನಿದು F A T F ಪಟ್ಟಿ? ಸ್ನೇಹಿತರೆ, F A T F ಅನ್ನೋದು ಮುಖ್ಯವಾಗಿ Money Laundering ಅಂದರೆ ಅಕ್ರಮ ಹಣ ವರ್ಗಾವಣೆ ಮತ್ತು ಉಗ್ರ ಚಟುವಟಿಕೆಗೆ ಹಣ ಪೂರೈಕೆಯಾಗೋದನ್ನು ತಡೆಯೋಕೆ ಇರೋ ಜಾಗತಿಕ ಸಂಸ್ಥೆ. ಫಿನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಅನ್ನೋದು F A T ಎಫ್ನ ಫುಲ್ ಫಾರ್ಮ್, ಪೂರ್ಣ ಹೆಸರು. ಒಂಥರ ಹಣಕಾಸು ವಿಚಾರದಲ್ಲಿ ವಿಶ್ವ ಪೊಲೀಸ್ ಇದ್ದ ಹಾಗೆ. ಜಾಗತಿಕ ಹಣಕಾಸು ವ್ಯವಸ್ಥೆಗೆ ಎದುರಾಗಬಹುದಾದ ಅಪಾಯಗಳನ್ನು ತಡೆಯೋಕೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಜಿ ಸೆವೆನ್ ರಾಷ್ಟ್ರಗಳು ಈ F A T ಎಫ್ನ ಸ್ಥಾಪಿಸಿದ್ವು. ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ನಲ್ಲಿ F A T ಎಫ್ನ ಕೇಂದ್ರ ಕಚೇರಿ ಇದೆ. ಭಾರತ, ಅಮೆರಿಕ ಸೇರಿದಂತೆ ನಲವತ್ತು ರಾಷ್ಟ್ರಗಳು F A T ಎಫ್ನ ಮೆಂಬರ್ ಕಂಟ್ರೀಸ್. ಅಲ್ಲದೆ ಇನ್ನೂರಕ್ಕೂ ಅಧಿಕ ಪ್ರದೇಶಗಳು F A T ಎಫ್ನ ವ್ಯಾಪ್ತಿಗೆ ಬರ್ತವೆ. ಆರಂಭದಲ್ಲಿ ಕೇವಲ ಅಕ್ರಮ ಹಣ ವರ್ಗಾವಣೆ ತಡೆಯೋದೊಂದೇ F A T ಎಫ್ನ ಮುಖ್ಯ ಗುರಿಯಾಗಿತ್ತು. ಆದರೆ ಎರಡು ಸಾವಿರದ ಒಂದರ ನಂತರ ಟೆರರ್ ಫಿನಾನ್ಸಿಂಗ್ನ ಕೂಡ F A T F ವ್ಯಾಪ್ತಿಗೆ ತರಲಾಯಿತು. ಇತ್ತೀಚೆಗೆ ಪ್ರಾಲಿಫಿರೇಷನ್ ಫಿನಾನ್ಸಿಂಗ್ ಅಂದರೆ ಅಣ್ವಸ್ತ್ರಗಳಂತಹ ಶಸ್ತ್ರಾಸ್ತ್ರಗಳು, weapons of mass destruction W M Ds ಅಂದರೆ ಸಮೂಹ ನಾಶಕ ಅಸ್ತ್ರಗಳಿಗೆ ಹಣ ಒದಗಿಸೋದನ್ನು ಕೂಡ F A T ಎಫ್ನ ವ್ಯಾಪ್ತಿಗೆ ತರಲಾಗಿದೆ. ಜಾಗತಿಕ ಹಣಕಾಸು teacher F A T F black money ಉಗ್ರರಿಗೆ ಹಣ ಪೂರೈಕೆ ತಡೆಯೋದಕ್ಕೆ F A T F ನಲವತ್ತು ರೆಕಮೆಂಡೇಶನ್ಗಳನ್ನು ಮಾಡಿದೆ. ನಲವತ್ತು ರೂಲ್ಸ್ ಅಂತ ಅನ್ಕೊಳ್ಳಿ. ಎಲ್ಲ ರಾಷ್ಟ್ರಗಳು ಈ ರೂಲ್ಸ್ನ ಫಾಲೋ ಮಾಡಬೇಕು. F A T F ನಿರಂತರವಾಗಿ ಉಗ್ರರು, ಕ್ರಿಮಿನಲ್ಗಳು ಹೇಗೆ ಹಣದ ವಹಿವಾಟು ನಡೆಸ್ತಾ ಇದ್ದಾರೆ, ಹೇಗೆ ಫಂಡಿಂಗ್ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ನಿರಂತರವಾಗಿ ಮಾನಿಟರ್ ಮಾಡ್ತಾ ಇರುತ್ತೆ. ಅದಕ್ಕೆ ತಕ್ಕಂತೆ ಕಾಲಕಾಲಕ್ಕೆ ಈ ರೂಲ್ಸ್ಗಳನ್ನು ಅಪ್ಡೇಟ್ ಮಾಡ್ತಾ ಇರುತ್ತೆ. ಎಲ್ಲ ರಾಷ್ಟ್ರಗಳು ಈ ನಿಯಮಗಳನ್ನು ತಮ್ಮ ಕಾಯ್ದೆ, ಕಾನೂನು, ಎನ್ಫೋರ್ಸ್ಮೆಂಟ್ ಏಜೆನ್ಸಿಗಳಲ್ಲಿ ಅಳವಡಿಸ್ಕೋಬೇಕು. ಇದನ್ನು F A T F ಕೂಡ ಮಾನಿಟರ್ ಮಾಡ್ತಾ ಇರುತ್ತೆ. ಆಗಾಗ F A T ಎಫ್ನ ತಜ್ಞರು ಬೇರೆ ಬೇರೆ ರಾಷ್ಟ್ರಗಳಿಗೆ ಭೇಟಿ ನೀಡಿ ಅಲ್ಲಿನ ಬ್ಯಾಂಕಿಂಗ್ ವ್ಯವಸ್ಥೆ, ಲೀಗಲ್ ಫ್ರೇಮ್ವರ್ಕ್ಗಳು, ಕಾನೂನು ಜಾರಿ ಮಾಡೋ ಸಂಸ್ಥೆಗಳು ಹೇಗೆ ಕೆಲಸ ಮಾಡ್ತಿವೆ ಅಂತ ನೋಡ್ತಾ ಇರ್ತಾರೆ. ಜೊತೆಗೆ F A T ಎಫ್ನ ಮೆಂಬರ್ ಕಂಟ್ರೀಸ್ ಕೂಡ ತಮ್ಮ ಅಕ್ಕಪಕ್ಕದ ರಾಷ್ಟ್ರಗಳು, ಮಿತ್ರರು F A T F ನಿರ್ದೇಶನಗಳನ್ನು ಜಾರಿ ಮಾಡಿದ್ದಾರೋ ಇಲ್ವೋ ನೋಡ್ತಾ ಇರ್ತಾರೆ. ಇದರ ಆಧಾರದ ಮೇಲೆ ಆಗಾಗ ಪ್ರತಿ ರಾಷ್ಟ್ರಕ್ಕೆ ರೇಟಿಂಗ್ ಕೊಡಲಾಗುತ್ತೆ.
ಕಾಂಪ್ಲೇಯಂಟ್ ಸಿ ಅಂದರೆ ಯಾವುದೇ ಸಮಸ್ಯೆ ಇಲ್ಲದೆ F A T F ನಿಯಮ ಪಾಲಿಸ್ತಾ ಇದ್ದಾರೆ ಅಂತ ಅರ್ಥ. ಲಾರ್ಜ್ಲಿ ಕಾಂಪ್ಲೇಂಟ್ ಎಲ್ ಸಿ, ಚೂರು ಸಮಸ್ಯೆ ಇದೆ ಆದರೆ ಪರವಾಗಿಲ್ಲ, ಸುಧಾರಿಸ್ತಾರೆ ಅಂತ ಅರ್ಥ. ಪಾರ್ಷಿಯಲಿ ಕಾಂಪ್ಲೇಂಟ್ ಪಿ ಸಿ, ಚೂಚೂರು ಅಷ್ಟೇ ಫಾಲೋ ಮಾಡ್ತಿದ್ದಾರೆ ಬಟ್ ತುಂಬ ಸಮಸ್ಯೆ ಇದೆ ಅಂತ ಅರ್ಥ. ಏನು ನಾನ್ ಕಾಂಪ್ಲೇಂಟ್ ಎನ್ ಸಿ, ಎಳ್ಳಷ್ಟು F A T F ರೂಲ್ಸನ್ನು ಫಾಲೋ ಮಾಡ್ತಿಲ್ಲ ಅಂತ. ಹೀಗೆ ನಾಲ್ಕು ರೀತಿ ರೇಟಿಂಗ್ ಕೊಡಲಾಗತ್ತೆ. ಯಾವುದಾದ್ರೂ ದೇಶ ಹಿಂದೆ ಬಿದ್ದರೆ ಟೀಚರ್ ಥರ ಸುಧಾರಿಸಿಕೊಳ್ಳೋಕೆ ಏನು ಮಾಡ್ತೀರಿ, ಆ್ಯಕ್ಷನ್ ಪ್ಲಾನ್ ಕೊಡಿ ಅಂತ ಬೆನ್ನು ಬೀಳ್ತಾರೆ. ಆನಂತರ ಅದರ ಜಾರಿ ಬಗ್ಗೆ ಪ್ರೋಗ್ರೆಸ್ ರಿಪೋರ್ಟ್ ಕೂಡ ಕೊಡ್ತಾರೆ. ಒಂದು ವೇಳೆ ಯಾವುದಾದ್ರೂ ರಾಷ್ಟ್ರ ಪದೇ ಪದೇ ಪಾರ್ಷಿಯಲಿ ಕಾಂಪ್ಲೇಂಟ್ ಪಿ ಸಿ ಮತ್ತು non compliant N C rating ಪಡ್ಕೊಳ್ತಾ ಇದ್ದರೆ ಆ ರಾಷ್ಟ್ರವನ್ನು ಬೂದು ಪಟ್ಟಿ Grey List ಮತ್ತು ಕಪ್ಪು ಪಟ್ಟಿ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸಲಾಗುತ್ತೆ. ತಪ್ಪಿದವರಿಗೆ ಉಗ್ರ ಶಿಕ್ಷೆ. ಸ್ನೇಹಿತರೆ, ಈ ಥರ F A T F ನಿಯಮವನ್ನು ಫಾಲೋ ಮಾಡದೇ ಇರೋ ರಾಷ್ಟ್ರಗಳನ್ನು ಮೊದಲು Grey List ಅಂದರೆ ಬೂದು ಪಟ್ಟಿಗೆ ಹಾಕಲಾಗುತ್ತೆ. ಇದು ಆರಂಭಿಕ ಶಿಕ್ಷೆ. ಈ ಹಂತದಲ್ಲಿ ಗ್ರೇ ಲಿಸ್ಟ್ನಲ್ಲಿರೋ ದೇಶವನ್ನು F A T F ಸೇರಿದಂತೆ ಜಾಗತಿಕ ಹಣಕಾಸು ಸಂಸ್ಥೆಗಳು ತುಂಬ ಕ್ಲೋಸ್ ಆಗಿ ಕಣ್ಣಿಟ್ಟು ನೋಡೋಕೆ ಶುರು ಮಾಡ್ತಾರೆ. ಆಗಾಗ F A T F ತನ್ನ ಅಧಿಕಾರಿಗಳನ್ನು ಕಳಿಸಿ ಚೆಕ್ ಮಾಡ್ತಾ ಇರ್ತಾರೆ. ಅಲ್ಲದೆ ಆ ದೇಶ ಕೂಡ ಕಪ್ಪು ಹಣ, ಉಗ್ರರಿಗೆ ದುಡ್ಡು ಸೇರಿದಂತೆ ಏನು ಮಾಡ್ತಿದ್ದೀನಿ ಇದೆಲ್ಲ ರಿಪೋರ್ಟ್ ಕೊಡ್ತಾ ಇರಬೇಕಾಗತ್ತೆ. ಆರು ತಿಂಗಳಿಗೊಮ್ಮೆ F A T ಎಫ್ಗೆ ವರದಿ ಸಲ್ಲಿಸಬೇಕು. ಜೊತೆಗೆ ಈ ಹಂತದಲ್ಲಿ ಬ್ಯಾಂಕ್ಗಳು, ಫಂಡ್ ಮ್ಯಾನೇಜರ್ಗಳು, ಇತರ ಹಣಕಾಸು ಸಂಸ್ಥೆಗಳು ಈ ದೇಶದೊಂದಿಗೆ ಏನೇ ವ್ಯವಹಾರ ನಡೆಸಿದ್ರೂ ಕೂಡ ಎಕ್ಸ್ಟ್ರಾ ಪರಿಶೀಲನೆ ಆಗುತ್ತೆ, ಹೆಚ್ಚಿನ ಎಚ್ಚರಿಕೆ ವಹಿಸಬೇಕಾಗತ್ತೆ. ಇದರರ್ಥ ಪೇಪರ್ ವರ್ಕ್ ಹೆಚ್ಚಾಗುತ್ತೆ, ವ್ಯವಹಾರ ಡಿಲೇ ಆಗ್ತವೆ. ಇದರಿಂದ ಆ ದೇಶದೊಂದಿಗಿನ ವ್ಯವಹಾರಗಳ ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ. ಹೀಗಾಗಿ ಗ್ರೇ ಲಿಸ್ಟ್ನಲ್ಲಿರೋ ದೇಶಗಳ ಜೊತೆಗೆ ವ್ಯವಹಾರ ಮಾಡೋಕೆ ಬ್ಯಾಂಕ್ಗಳು ಹಿಂಜರಿತವೆ, ವಿದೇಶಿ ಹೂಡಿಕೆ ಹರಿದು ಬರೋದಿಲ್ಲ. ಕ್ರೆಡಿಟ್ ರೇಟಿಂಗ್ ಏಜೆನ್ಸಿಗಳು ಅಂತಾರಾಷ್ಟ್ರಕ್ಕೆ ಸಾಲ ಕೊಡೋದು ಅಪಾಯ ಅಂತ ಗುರುತಿಸ್ತವೆ. ಅಲ್ಲದೆ I M F, world ಬ್ಯಾಂಕ್ನಂಥ ಜಾಗತಿಕ ಸಂಸ್ಥೆಗಳು ಕೂಡ ದುಡ್ಡು ಈಸಿಯಾಗಿ ಬಿಡೋದಿಲ್ಲ ಇಂಥ ರಾಷ್ಟ್ರಗಳಿಗೆ. ಹೀಗಾಗಿ ಒಟ್ಟಾರೆಯಾಗಿ ಆ ದೇಶದ ಆರ್ಥಿಕತೆ ಇನ್ನಷ್ಟು ಹಳ್ಳ ಹಿಡಿಯುತ್ತೆ, ಬದುಕು ನಡೆಸೋದೇ ದುರ್ಬರ ಆಗುತ್ತೆ. ಕಳೆದ ಬಾರಿ ಎರಡು ಸಾವಿರದ ಹದಿನೆಂಟರಲ್ಲಿ Pakistan ವನ್ನು F A T F grey ಪಟ್ಟಿಗೆ ಹಾಕಿದ್ದಾಗ ಹೀಗೆ ಆಗಿತ್ತು. Pakistan ವನ್ನು ಈ F A T F ಹಿಡ್ಕೊಂಡು ಚೆನ್ನಾಗಿ ಫೈರ್ ಮಾಡಿತ್ತು. ಗಾಬರಿಯಾದ Pakistan ಚೂರು ಕ್ರಮಗಳನ್ನು ತಗೊಂಡಿತ್ತು ಆಗ. ಸೊ ಆ ರೀತಿ ಆವಾಗಲೂ ಕೂಡ ದಾರಿಗೆ ಬರಲಿಲ್ಲ ಅಂದರೆ ಬ್ಲ್ಯಾಕ್ ಲಿಸ್ಟಿಗೆ ಹಾಕಲಾಗುತ್ತೆ. ಆಮೇಲೆ ಸದ್ಯ ಇರಾನ್, ಉತ್ತರ ಕೊರಿಯಾ, ರಷ್ಯಾ, ಮ್ಯಾನ್ಮಾರ್ ಈ ಪಟ್ಟಿಯಲ್ಲಿವೆ. F A T F ಹೊಡೆತಕ್ಕೆ ನರಳಾಡಿತ್ತು Pak. ಎರಡು ಸಾವಿರದ ಹದಿನೆಂಟರಲ್ಲಿ Pakistan ಉಗ್ರರಿಗೆ ಹಣಕಾಸು ಪೂರೈಕೆ ನಿಲ್ಲಿಸ್ತಾ ಇಲ್ಲ, ಉಗ್ರರ ವಿರುದ್ಧ ಕ್ರಮನೇ ತಗೊಳ್ತಾ ಇಲ್ಲ, F A T F ನಿಯಮಗಳನ್ನು ಫಾಲೋ ಮಾಡ್ತಾ ಇಲ್ಲ, ಬರೀ ಮೂವತ್ತೊಂಬತ್ತು ಪರ್ಸೆಂಟ್ ಮಾತ್ರ ಫಾಲೋ ಮಾಡ್ತಾ ಇದ್ದಾರೆ ಅಂತ F A T F Pakistan ವನ್ನು ಗ್ರೇ ಲಿಸ್ಟ್ಗೆ ಹಾಕಿ ಫೈರ್ ಮಾಡಿತ್ತು. ಇಪ್ಪತ್ತೇಳು ಪಾಯಿಂಟ್ ಪಟ್ಟಿ ನೀಡಿ ಇವುಗಳನ್ನು ಕೂಡಲೇ ಜಾರಿ ಮಾಡಬೇಕು, ಅಲ್ಲಿವರೆಗೂ ಗ್ರೇ ಲಿಸ್ಟ್ನಿಂದ ತೆಗೆಯಲ್ಲ ಅಂತ ಹೇಳಿತ್ತು. ಇದರಿಂದ ವರ್ಷಗಳ ಕಾಲ Pak ಅಕ್ಷರಶಃ ಒದ್ದಾಡಿ ಹೋಗಿತ್ತು. Pakistan ದಲ್ಲಿ ಹೂಡಿಕೆಯಾಗೋದೇ ವರ್ಷಕ್ಕೆ ಒಂದು ಬಿಲಿಯನ್ ಎರಡು ಬಿಲಿಯನ್ ಡಾಲರ್. ಅಂಥದ್ರಲ್ಲಿ F A T F ಹೊಡೆತದಿಂದ ಮೂರು ಪಾಯಿಂಟ್ ಆರು billion dollar F D I ಬಿದ್ದು ಹೋಗಿತ್ತು. I M F ಸಾಲ ಕೊಡೋದನ್ನು ನಿಲ್ಲಿಸಿತ್ತು. Pak ಪ್ರಾಜೆಕ್ಟ್ಸ್ ಎಲ್ಲ ನಿಂತು ಹೋಗಿದ್ವು. ಎಕ್ಸ್ಪೋರ್ಟ್ನಲ್ಲಿ ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಕಿತ್ಕೊಂಡು ಹೋಗಿತ್ತು. Pakistan ಕ್ಕೆ ಏನೇ ದುಡ್ಡು ಹೋದರೂ ಕೂಡ ಹತ್ತು ಕಡೆ ಹತ್ತು ಸಲ ಚೆಕ್ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಅನಿವಾಸಿ ಪಾಕಿಸ್ತಾನಿಗಳು ತಮ್ಮ ದುಡ್ಡು ಫ್ಯಾಮಿಲಿ ಕಳಿಸೋದು ಕಷ್ಟ ಆಗಿತ್ತು. ಬರೀ ಖರ್ಚಾಗ್ತಿದೆ ದೇಶದಲ್ಲಿ, ಹೊರಗಿಂದ ಏನೂ ಬರ್ತಾ ಇಲ್ಲ ಅನ್ನೋ ಪರಿಸ್ಥಿತಿ. Pak ನ ವಿದೇಶಿ ವಿನಿಮಯ ಏಳು ಬಿಲಿಯನ್ ಡಾಲರ್ಗೆ ಇಳಿದು ಹೋಗಿತ್ತು. ಆದರೆ ಹೆಚ್ಚಂದ್ರೆ Pakistan ಒಂದು ಎರಡು ವಾರಕ್ಕಾಗುವಷ್ಟು ಮಾತ್ರ ವಸ್ತುಗಳನ್ನು ಇಂಪೋರ್ಟ್ ಮಾಡೋ ಸಾಮರ್ಥ್ಯ ಹೊಂದಿತ್ತು, ತೈಲವನ್ನೆಲ್ಲ ಇಂಪೋರ್ಟ್ ಮಾಡೋ ಸಾಮರ್ಥ್ಯ ಹೊಂದಿತ್ತು. Pak ನ ರೂಪಾಯಿ ಡಾಲರ್ ವಿರುದ್ಧ ಹದಿನೆಂಟು ಪಾಯಿಂಟ್ ಏಳು ಪರ್ಸೆಂಟ್ ಕ್ರ್ಯಾಶ್ ಆಗಿತ್ತು. ಸಬ್ಸಿಡಿ ಎಲ್ಲ ನಿಂತು ಹೋಗಿ ಜನ ಕಂಗಾಲಾಗಿದ್ರು. ಹಣದುಬ್ಬರದಿಂದ ಕಂಗೆಟ್ಟು ಬೀದಿಗಿಳಿದು ಪ್ರತಿಭಟನೆ ದಂಗೆ ಶುರು ಮಾಡಿದ್ರು. ಒಟ್ಟಾರೆ Pak ನ ಆರ್ಥಿಕತೆಗೆ ಸುಮಾರು ಮೂವತ್ತೆಂಟು ಬಿಲಿಯನ್ ಡಾಲರ್ನ ಪೆಟ್ಟು ಕೊಟ್ಟಿತ್ತು F A T ಎಫ್ನ ಈ ಕ್ರಮದಿಂದ. ಉಗ್ರ ಚಟುವಟಿಕೆಗೂ ಪೆಟ್ಟು. ಅಲ್ಲದೆ ಈ ಹೊತ್ತಲ್ಲಿ ಭಾರತದಲ್ಲಿ Pak ನ ಉಗ್ರ ಉಪಟಳ ಕೂಡ ಕಮ್ಮಿಯಾಗಿತ್ತು. ಮಿಲಿಟರಿ ಕ್ಯಾಂಪ್, ಪೊಲೀಸ್ ಸ್ಟೇಷನ್ಗಳ ಮೇಲಿನ ಉಗ್ರ ದಾಳಿ ಹದಿನೈದು ಇಪ್ಪತ್ತರಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಬರೀ ಮೂರಕ್ಕೆ ಇಳಿದಿತ್ತು. ಅಲ್ಲದೆ ಎಲ್ ಒ ಸಿ ಗಡಿಯಲ್ಲಿ ಉಗ್ರ ಲಾಂಚ್ ಪ್ಯಾಡ್ಗಳ ಸಂಖ್ಯೆ ಆರುನೂರಿಂದ ನೂರೈವತ್ತಕ್ಕೆ ಇಳಿದಿತ್ತು. ಉಗ್ರ ಸ್ಟಾರ್ಟಪ್ಗಳು ಎಪ್ಪತ್ತೈದು ಪರ್ಸೆಂಟ್ ಕಮ್ಮಿ. ಯಾವುದೇ ಮೇಜರ್ ದಾಳಿ ಆಗಿರಲಿಲ್ಲ. ಅಲ್ಲದೆ ಆರ್ಥಿಕ ಏಟು, ಜನರ ಪ್ರತಿಭಟನೆಯಿಂದಾಗಿ ಕಂಗಾಲಾಗಿ Pak ಸರ್ಕಾರ ತನ್ನ ಉಗ್ರ ಸಂತಾನಗಳ ವಿರುದ್ಧವೇ ಕ್ರಮ ಕೈಗೊಳ್ಳೋಕೆ ಶುರು ಮಾಡಿತ್ತು. ಉಗ್ರ ಚಟುವಟಿಕೆಗೆ ಹಣ ಪೂರೈಕೆ ಸಂಬಂಧ ಇನ್ನೂರ ಇಪ್ಪತ್ತೆಂಟು ಪ್ರಕರಣ ದಾಖಲಿಸಿತ್ತು. ಐವತ್ತೆಂಟು ಜನರಿಗೆ ಶಿಕ್ಷೆ ಕೂಡ ವಿಧಿಸಿತ್ತು. ಮೂರು ಸಾವಿರಕ್ಕೂ ಅಧಿಕ ಉಗ್ರರ ಬ್ಯಾಂಕ್ ಅಕೌಂಟ್ ಆಸ್ತಿಯನ್ನು ಸೀಸ್ ಮಾಡಿತ್ತು. ಸಾವಿರಾರು ಕೋಟಿ ಲಷ್ಕರ್ ಜೈಷ್ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿತ್ತು. ಉಗ್ರ ಜಂತು ಹಫೀಜ್ ಸಯೀದ್ಗೆ ಹನ್ನೊಂದು ವರ್ಷ ಜೈಲು ಶಿಕ್ಷೆ ಕೊಟ್ಟು ಗೃಹ ಬಂಧನದಲ್ಲಿ ಇಟ್ಟಿತ್ತು. ಮುಂಬೈ ದಾಳಿ ಪಾತಕಿ ಜಕೀರ್ ರೆಹಮಾನ್ ಲಖ್ವಿನೂ ಹೀಗೆ ಮಾಡಿತ್ತು. ಒಂದು ವೇಳೆ Pak ಇದೆಲ್ಲ ಮಾಡಲಿಲ್ಲ ಅಂದರೆ ಕಪ್ಪು ಪಟ್ಟಿ ಸೇರೋ ಅಪಾಯ ಇತ್ತು. ಹಾಗಾಗಿ ಎಲ್ಲ ಕ್ರಮಗಳನ್ನು ಕೈಗೊಳ್ತು. ತೋರಿಕೆಗಾದರೂ ಕೂಡ, ಒಳಗೊಳಗೆ ಅವರಿಗೆ ಚೆನ್ನಾಗಿ ಫೆಸಿಲಿಟಿ ಕೊಟ್ಟರೂ ಕೂಡ ತೋರಿಸೋಕೆ ಒಂದಷ್ಟು ಕ್ರಮ ಕೈಗೊಳ್ತು. ಹೀಗೆ Pak ನ ನಾಟಕದ ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ F A T F Pak ನ ಗ್ರೇ ಪಟ್ಟಿಯಿಂದ ಹೊರಗೆ ಹಾಕ್ತು. ಆದರೆ ಉಗ್ರ ಬುದ್ಧಿಯ ಚಟ ಬಿಡದ Pak ಮತ್ತೆ ತನ್ನ ಹಳೆ ಕಸುವನ್ನು ಮುಂದುವರೆಸಿದೆ. ಹೀಗಾಗಿ ಮತ್ತೆ ಭಾರತ Pak ನ F A T F ಪಟ್ಟಿಗೆ ಸೇರಿಸೋಕೆ ತಯಾರಿಯನ್ನ ಶುರು ಮಾಡಿದೆ. Pak ಕೆಡವಲು ಭಾರತ ತಯಾರಿ. Pakistan ವನ್ನ ಮತ್ತೆ ಗ್ರೇ ಲಿಸ್ಟ್ಗೆ ಸೇರಿಸಬೇಕಾದ್ರೆ F A T ಎಫ್ನ ಪ್ಲೀನರಿ Pak ಹೆಸರನ್ನು ನಾಮಿನೇಟ್ ಮಾಡಬೇಕು. ಪ್ಲೀನರಿ ಅನ್ನೋದು F A T ಎಫ್ನ ಟಾಪ್ ಡಿಸಿಷನ್ ಮೇಕಿಂಗ್ ಬಾಡಿ. ವರ್ಷದಲ್ಲಿ ಮೂರು ಸಲ ಫೆಬ್ರವರಿ, ಜೂನ್ ಮತ್ತು ಅಕ್ಟೋಬರ್ನಲ್ಲಿ ಈ ಪ್ಲೀನರಿ ಮೀಟಿಂಗ್ ಸೇರುತ್ತೆ. ಜೂನ್ ಸಭೆಯಲ್ಲಿ ಭಾರತ Pak ನ ಗ್ರೇ ಪಟ್ಟಿಗೆ ದೂಡೋಕೆ ತಯಾರಿ ನಡೆಸಿದೆ ಅಂತ ಗೊತ್ತಾಗ್ತಾ ಇದೆ. ಇದಕ್ಕೆ ಬರೀ ಭಾರತ ನಾಮಿನೇಟ್ ಮಾಡಿದ್ರೆ ಆಗಲ್ಲ, F A T ಎಫ್ನ ಮೆಂಬರ್ ರಾಷ್ಟ್ರಗಳು ಕೈ ಜೋಡಿಸಬೇಕು. ಈಗ ಆಲ್ರೆಡಿ ಪಹಲ್ಗಾಮ್ ದಾಳಿಯನ್ನು ಖಂಡಿಸಿರೋ ರಾಷ್ಟ್ರಗಳಲ್ಲಿ ಇಪ್ಪತ್ತ್ಮೂರು F A T F ಸದಸ್ಯ ರಾಷ್ಟ್ರಗಳು ಕೂಡ ಇವೆ. ಹೀಗಾಗಿ ಇವೆಲ್ಲ ಭಾರತವನ್ನು ಸಪೋರ್ಟ್ ಮಾಡಬಹುದು ಅಂತ ಹೇಳಲಾಗ್ತಿದೆ. ಒಂದು ವೇಳೆ ಭಾರತ ತನ್ನ ಡಿಪ್ಲೊಮ್ಯಾಟಿಕ್ ಬಲವನ್ನು ಬಳಸಿ ಅಮೆರಿಕ, ಫ್ರಾನ್ಸ್, ಬ್ರಿಟನ್, ಜರ್ಮನಿ, ಆಸ್ಟ್ರೇಲಿಯಾದಂಥ ರಾಷ್ಟ್ರಗಳನ್ನು ಜೊತೆಗೆ ಸೇರಿಸ್ಕೊಂಡ್ರೆ Pak ನ ಆರಾಮಾಗಿ ಬಲಿ ಹಾಕಬಹುದು ಅನ್ನೋ ಲೆಕ್ಕಾಚಾರ ಇದೆ.
ಮುಂದಿನ ತಿಂಗಳಲ್ಲೇ F A T F grey ಪಟ್ಟಿಗೆ ಸೇರಿಸೋಕೆ ಸಾಧ್ಯತೆಗಳಿರ್ತವೆ. ನಂತರ ನಿರಂತರವಾಗಿ Pak ನ ಉಗ್ರ ಕೃತ್ಯಗಳನ್ನು ಬಯಲು ಮಾಡ್ತಾ, ಒಂದು ವೇಳೆ Pak ಸುಧಾರಿಸೋ ಥರ ನಾಟಕ ಮಾತ್ರ ಮಾಡಿದರೆ ಆ ನಾಟಕವನ್ನು ಬಯಲಿಗೆಳಿತಾ ಲೋಪದೋಷಗಳನ್ನು ಜಗತ್ತಿಗೆ ತೋರಿಸ್ತಾ ಹೋಗಬೇಕು. ಹೀಗೆ Pak ನ ಗ್ರೇ ಪಟ್ಟಿಯಲ್ಲಿ ಅಷ್ಟೇ ಅಲ್ಲ, ಕಪ್ಪು ಪಟ್ಟಿಗೂ ಕೂಡ ಸೇರಿಸ್ಬೋದು. ಸದ್ಯ ಭಾರತ ಆ ಪ್ರಯತ್ನ ಮಾಡ್ತಿರೋದು ಕಾಣಿಸ್ತಾ ಇದೆ. ಕೇವಲ ಇದೊಂದೇ ಅಲ್ಲ, Pak ಗೆ I M F ಮೂರು ವರ್ಷಗಳವರೆಗೆ ಏಳು ಬಿಲಿಯನ್ ಡಾಲರ್ ನೆರವನ್ನು ಕೊಟ್ಟಿದೆ. ಈ ಹಣ ಕಂತು ಕಂತಲ್ಲಿ ಬರುತ್ತೆ ಭಿಕ್ಷೆ. ಅದರಲ್ಲಿ ಮುಂದಿನ ಕಂತು ಶೀಘ್ರ Pak ಗೆ ಹೋಗೋದಿದೆ. ಸೊ ಇದಕ್ಕೂ ಕೂಡ ಭಾರತ ಅಬ್ಜೆಕ್ಷನ್ ಸ್ಟ್ರಾಂಗ್ ಆಗಿ ಹಾಕೋಕೆ ನೋಡ್ತಾ ಇದೆ. ಈ ಸಂಬಂಧ ಈಗ ಆಲ್ರೆಡಿ ಕೆಲಸ ಶುರುವಾಗಿದೆ. ಹೀಗೆ Pak ನ ದಶ ದಿಕ್ಕುಗಳಿಂದ ಸುತ್ತುವರೆದು Pakistan ದ ಕಟ್ಟಡದಲ್ಲಿ ಒಂದೇ ಕಡೆ ಹೋಲ್ ಮಾಡೋದ್ರ ಬದಲಿಗೆ ಸುತ್ತಲೂ ಫೌಂಡೇಶನ್ನಿಂದ ಕಲ್ಲುಗಳನ್ನು ಕೀಳ್ತಾ ಹೋಗಬೇಕು. ಉಗ್ರವಾದವನ್ನು ಪೋಷಿಸುವ ಈ ಉಗ್ರರ ತವರು ಮನೆಯ ಸೌಧವನ್ನು ಬುಡ ಸಮೇತ ಅಲುಗಾಡಿಸಬೇಕು. ಇದಕ್ಕೆ ಮುಖ್ಯವಾಗಿ ನಮಗೆ ಪಹಲ್ಗಾಮ್ನಲ್ಲಿ ದಾಳಿ ಮಾಡಿ ತಪ್ಪಿಸ್ಕೊಂಡು ತಲೆಮರೆಸ್ಕೊಂಡು ಕಾಡಲ್ಲಿ ಸುತ್ತು ಬರ್ತಾ ಇರೋ ಉಗ್ರರನ್ನ ಹಿಡಿಬೇಕು. ಜೀವಂತನೋ ಅಥವಾ ಅವರ ದೇಹನಾದರೂ ಸಿಗಬೇಕು. ಆಮೇಲೆ ಅವರ Pak ಲಿಂಕನ್ನು ಭಾರತ ಎಸ್ಟಾಬ್ಲಿಷ್ ಮಾಡಬೇಕು. ಸಾಕ್ಷಿ ಕೊಡ್ರಿ, ಜಾಯಿಂಟ್ ಇನ್ವೆಸ್ಟಿಗೇಷನ್ ಮಾಡೋಣ್ರಿ ಅಂತೆಲ್ಲ ಕತೆ ಹೇಳ್ತಿದಾರಲ್ಲ, ಮುಖಕ್ಕೆ ಹೊಡೆದ ಹಾಗೆ ಭಾರತ ಅವರ ಪಾಲುದಾರಿಕೆಯನ್ನು, ಅವರ ಲಿಂಕನ್ನು, Pak ಲಿಂಕನ್ನು ಎಸ್ಟಾಬ್ಲಿಷ್ ಮಾಡಬೇಕು. ಆಗ ಈಗ ಹೇಳಿದ ಎಲ್ಲ ಕ್ರಮಗಳಿಗೂ ತುಂಬ ಬಲ ಬರುತ್ತೆ ಭಾರತಕ್ಕೆ. ಮಿಲಿಟರಿ ಆ್ಯಕ್ಷನ್ ತಗೊಳ್ಳೋದಾದ್ರೂ ಕೂಡ ಸ್ಟ್ರಾಂಗ್ ಜಸ್ಟಿಫಿಕೇಶನ್ ಸಿಗುತ್ತೆ. ಈ ಸಂಬಂಧ ಭದ್ರತಾ ಪಡೆಗಳು ಕೆಲಸ ಮಾಡ್ತಿದ್ದಾರೆ. ಎನ್ ಐ ಎ ಇನ್ವೆಸ್ಟಿಗೇಷನ್ ಕೂಡ ಶುರುವಾಗಿದೆ. ನಮ್ಮ ಪಡೆಗಳಿಗೆ, ಎನ್ ಐ ಎಗೆ ಆದಷ್ಟು ಬೇಗ ಸಕ್ಸಸ್ ಸಿಗಲಿ ಅಂತ ಆಶಿಸೋಣ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.